ಏ, ಕೆಲ್ಸಕ್ಕೆ ಹೋಗಿ ಬರ್ತೀನಿ ಕಣೆ ನಾನು.
ಕೆಲ್ಸಕ್ಕ? ಕೆಲ್ಸಕ್ಕೆ ಈಗೇನ್ ಅರ್ಜೆಂಟು? ಇನ್ನೊಂದ್ 2 ದಿವಸ ಬಿಟ್ಟು ಹೋಗ್ಬೋದಾಗಿತ್ತಲ್ಲ.
ಯಾಕೆ ಹಂಗೆ ಹೇಳ್ತಾ ಇದ್ಯಾ? ಎಷ್ಟು ದಿನ ಅಂತ ಮನೆ ಕುಕ್ಕೊಂಡಿರೋ ನಾನು? ನನಗೂ ಕುಕ್ಕೊಂಡು ಕುಕ್ಕೊಂಡು ಬೇಜಾರು. ಮನೆಗೆ ಏನಾನ ಸಾಮಾನು ತಾಮಕ್ಕೆ ನಿನಗೆ ಯಾತನ ತರಕಾರಿ ಪರ್ಕಾರಿ ತಾಮಕ್ಕೆ ದುಡ್ಡು ಬೇಡವೇನಿ? ಅದಕ್ಕೆ ಕೆಲ್ಸಕ್ಕೆ ಹೋಗ್ತೀನಿ. ನೀನಂತೂ ಎಲ್ಗೂ ಹೋಗಲ್ಲ, ನಾನಾದ್ರೂ ಹೋಗಿ ಬರ್ತೀನಿ ಬಿಡು. ಯಾಕಂಗೆ ಕೇಳ್ತಾ ಇದ್ಯಾ?
ಯಾಕೆ ಅಂದ್ರೆ ತಿರ್ಗಿ ಅಲ್ಲಿ ಮಿಟುಕ್ಲಾಡಿ ಹಿಂದ್ ಹೋಗ್ತೀಯೋ ಅಂತ ನನಗೆ ಬಾಯಿ ಹೋದಂಗ್ ಆಗ್ತೈತಿ ನೀನ್ ಕಳ್ಸಕ್ಕಿ. ಅದ ಕಳಿಸ್ತಿದ್ರೆ ಏನ್ ಮಾಡೋದು? ಒಟ್ಟಿಗೆ ಏನ್ ಮಾಡೋದು? ಕುಕ್ಕೊಂಡು ಇಬ್ರು ಅಮ್ಮಂಗಾಗುತ್ತೆ.
ಅಯ್ಯೋ, ಹೋಗಲ್ಲ ಅಂತ ಹೇಳಿನಲ್ಲಿ.
ಹೋಗಲ್ಲ ಅಂತ ಹೇಳ್ಬಿಟ್ರೆ ನೆಕ್ಲೆಸ್ ಇಸ್ಕೊಂಬತ್ತೀನಿ ಅಂತ ಹೇಳಿ ನಂತಗೆ ಏಳ್ ಹೋದನು ಅಲ್ಲೇ ಸೇರ್ಕೊಂಡಿದ್ದೆ, ಸೆಟ್ಲ್ ಆಗಿದ್ದೆ ಅವಳ ಜೊತೆಗೇನೆ. ನಾನೇನಾದ್ರೂ ಆ ಫೋನ್ ನಂಬರ್ ತಕೊಂಡು ಫೋನ್ ಮಾಡ್ಕೊಂಡು ಬರ್ಲಿಲ್ಲ ಅಂತಂದ್ರೆ ಅವಳ ಜೊತೆಗೇನೆ ಸಂಸಾರ ಮಾಡ್ಕೊಂಡು ಅಲ್ಲೇ ಇದ್ಬಿಡ್ತಿದ್ದೆ. ನಾನು ನನ್ನ ಮಕ್ಳು ಏನ್ ಮಾಡ್ಬೇಕಾಗಿತ್ತು ಅವಾಗ?
ಅಯ್ಯೋ, ನಾನೇನು ಅವಳ ಜೊತೆಗೆ ಹೋಗಲ್ಲ, ಸುಮ್ಮನಿರು. ಕೆಲ್ಸಕ್ಕೆ ಹೋಗಿ ಮನೆಗೆ ಬರ್ತೀನಿ. ಏನಾನ ಬರ್ಲಿಲ್ಲ ಅಂತಂದ್ರೆ ನೀನೇ ಹುಡುಕ್ಕೊಂಡ್ ಬರ್ತೀಯ ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತಿ, ಎಲ್ಲಿದ್ರು ಬಿಡಲ್ಲ ಅಂತ. ಹಂಗಿದ್ಮೇಲೆ ನಾನು ಯಾಕೆ ಹೋಗೋಣ ಹೇಳು ಅವಳಿಂದೆ? ಸುಮ್ಮನೆ ಮರ್ಯಾದೆ ಕಳ್ಕೊಂಬಕ್ಕೆ.
ಅಷ್ಟಾದ್ರೂ ಭಯ ಐತಲ್ಲ. ಈ ಭಯ ಯಾವಾಗ್ಲೂ ಇರ್ಬೇಕು ನಿನ್ ಮನಸ್ನಾಗೆ. ಏನಾದ್ರೂ ಅವಳ ಸುದ್ದಿ ಏನಾದ್ರೂ ಎತ್ತದೆ, ಅವಳಿಂದ ಏನಾದ್ರೂ ಹೋದ್ರೆ ಏನೂ ಇಲ್ಲ.
ನಿನ್ನ ಆಣೆಗೂ ಹೋಗಲ್ಲ ಕಣಿ. ಆಣೆ ಪ್ರಮಾಣ ಮಾಡಿರೋ ನಿನಗೆ ನನ್ನ ಮ್ಯಾಲ ನಂಬಿಕೆನೆ ಬರ್ತಾ ಇಲ್ವಲ್ಲ? ನಾನು ಇನ್ನೇನು ಮಾಡಬೇಕು ಹೇಳಿ? ನೀನು ನನ್ನ ನಂಬಬೇಕು ಅಂತಂದ್ರೆ ಏನು ಮಾಡೋಣ ಹೇಳು?
ಏನ್ ಮಾಡೋದು ಬೇಡ, ಕೆಲ್ಸಕ್ಕೆ ಹೋಗಿ ಸೀದಾ ಮನೆಗೆ ಬಂದ್ರೆ ಸಾಕು. ಅವಳ ಸವಾಸಕ್ಕೆ ಹೋಗ್ದಂಗೆ.
ಆಯ್ತು ಕಣೆ, ಬರ್ತೀನಿ ಅಂತಾನೆ ಎಷ್ಟು ಸಲ ಹೇಳೋದು? ನೀನಂತೂ ಏನೋ ಒಂದ್ಸಲ ತಪ್ಪು ಮಾಡಿದ್ದೀನಿ ಅಂತಂದ್ರೆ ಪದೇ ಪದೇ ಅದನ್ನೇ ಮಾಡೋಕ್ಕಾಗುತ್ತಾ? ನನಗೇನು ಮರ್ಯಾದೆ ಇಲ್ಲ ಅಂದ್ಕೊಂಡಿದ್ಯೇನು?
ಮರ್ಯಾದೆ ಐತೆ ಐತಿ. ಮರ್ಯಾದಸ್ನಾಗಿದ್ರೆ ಹೋಗ್ತಿರ್ಲಿಲ್ಲ ಅವಳಿಂದ. ಮದ್ವೆ ಆಗಿಬ್ರು ಮಕ್ಕಳ ಇದಾರಲ್ಲ, ಓದಕ್ ಹೋಗ್ತಾರೆ ಅವರು ಎಲ್ಲ ಹಾಸ್ಟ್ಲಾಗೆ. ನಾನಿಂತ ಕೆಲಸ ಮಾಡಿದ್ರೆ ಮರ್ಯಾದೆ ಇರ್ತಾವ ಊರಾಗೆ ಎಂಬುದು ನಿನಗೊಂದು ಈಟನ ತಲೆಗಿರ್ಲಿಲ್ವಲ್ಲ. ಹಂಗ ಹೋಗಿದ್ದಲ್ಲ ಅವಳಿಂದ ಸೊಂಟ ಹಿಡ್ಕೊಂಡು.
ಅಯ್ಯೋ, ನೀನು ಹಿಂಗೆ ಹೊರಗೆ ನಿಲ್ಲಿಸ್ಕೊಂಡು ಹಿಂಗೆಲ್ಲ ಮಾತಾಡಿದ್ರೆ ಅಕ್ಕಪಕ್ಕದವ್ರು ಕೇಳಿಸ್ಕೊಂಡ್ರೆ ನನ್ನ ಮರ್ಯಾದೆ ಹೋಗಲ್ವೇನೆ? ಸಾಕು, ಬಾಯಿ ಮುಚ್ಚು. ಅಯ್ಯೋ, ಮಾಡಿ ತಪ್ಪಾಯ್ತು, ನಾನು ಇನ್ನೊಂದ್ಸಲ ಅಂತ ತಪ್ಪು ಮಾಡಲ್ಲ ಅಂತ ಹೇಳಿರೆ ನೀನೇನು ಪದೇ ಪದೇ ಹೇಳಿದ್ದೇ ಹೇಳ್ತಿರ್ತಿ 20 ಸಲನ.
20 ಸಲ ಅಲ್ಲ, 100 ಸಲ ಹೇಳಿದ್ರು ನಿನ್ ತಲೆಗೆ ಹೋಗೋದೇ ಇಲ್ವಲ್ಲ ಅದು. ನಿನಗೆ ಮರ್ಯಾದೆ ಬೇರೆ ಕೇಡು. ಯಾಕೆ ಜಯಮ್ಮ ಅವಣ್ಣನ ಹಂಗ್ ಬೈತಾ ಇದ್ಯಾ? ಅಯ್ಯ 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 ಅಯ್ಯ, ನೀನಂತೂ ಹೊರ ನಿಲ್ಲಿಸ್ಕೊಂಡು ಏನ್ ಬೈತೀಯ ಹಂಗೇನೆ ಕೂಗಾಡ್ತೀಯ, ನಮ್ಮಂತ ಕನ ಕೇಳಿಸುತ್ತೆ ನಿನ್ ಬಾಯಿ. ಮತ್ತಿನ್ನೇನ್ ಮಾಡೋಣ ಲಸ್ಮಕ್ಕ? ಮದ್ವೆ ಆಗಿ ಇಬ್ರು ಮಕ್ಕಳಿದ್ದು ವಯಸ್ಸಾಗಿದ್ರು ಇನ್ನೊಬ್ಳಿಂದೆ ಹೋದ್ರಿ ಎಂತರ್ಗಾದ್ರೂ ಸಿಟ್ಟು ಬರುತ್ತೆ ತಾನೆ. ಈಗ ಕೆಲ್ಸಕ್ಕೆ ಹೋಗ್ತೀನಿ ಅಂತ ವಾಲ್ಟೆ ತಾಯಪ್ಪ, ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಗಿ ಆಮೇಲೆ ಬರ್ದಂಗದ ಏನ್ ಮಾಡೋಣ? ಅದ್ಕೇನೆ ಹೇಳ್ತಿದ್ದೆ. ಕೆಲ್ಸಕ್ಕೆ ಹೋಗಿ ಕೆಲಸ ಮುಗಿಸ್ಕೊಂಡು ಸೀದಾ ಮನೆಗೆ ಬರ್ಬೇಕು ಅಂತ ಅಷ್ಟೇನೆ. ಅಯ್ಯೋ ಬಿಡೆ ಬರುತ್ತೆ. ಅವಣ್ಣಗೇನೇನು ಪದೇ ಪದೇ ಅದೇ ತಪ್ಪು ಮಾಡಕ್ಕೇನು ಆಟನೇನೆ ಬಿಡು. ಬರ್ತೀನಿ ಅಂತ ಹೇಳೈತಲ್ಲ, ಇಂಥ ಫೋನ್ ನಂಬರು ಐತಲ್ಲ ಅವಳದು ಈ ಅಣ್ಣಂದು ಎಲ್ಲ. ಎಲ್ಲಿದ್ರು ನೀನು ಕಂಡಿಡಿತೀಯ ಅಂತನ ಈ ಅಣ್ಣಗೂ ಗೊತ್ತೈತಿ. ತಿರ್ಗಾ ಒಂದ್ಸಲ ಮರ್ಯಾದೆ ಹೋದ್ಮೇಲೆ ತಿರ್ಗಾ ಅದೇ ತಪ್ಪು ಯಾರು ಮಾಡಲ್ಲ ಬಿಡು. ಮನೆ ಕುಕ್ಕೊಂಡು ಯೋಸ್ತೀನಿ ಅಂತ ಕುಕ್ಕೊಂಡಿರ್ತೀಯ. ಹೋಗ್ ಬರ್ಲಿ ಕೆಲ್ಸಕ್ಕೆ.
ಅಲ್ಲ, ಕೆಲ್ಸಕ್ಕೆ ಹೋಗ್ಬೇಕು, ಕೂಕೊಂಡಿದ್ರೆ ಆಗಲ್ಲ. ಹಾ, ಗಂಡ್ಸಾದನು ದುಡಿದ್ರೇನೆ ಬೇಲೆ. ಮನೆ ಕುಕ್ಕೊಂಡಿದ್ರೆ ಎಲ್ಲ ಆಡ್ಕೊಂತಾರೆ, ಮನೆ ಕುಕ್ಕೊಂಡವನಿಗೆ ಗಂಡ್ಸಾಗಿ ಅಂತಾರೆ. ಹಾ, ಅದು ನನಗೂ ಇಷ್ಟ ಇಲ್ಲ, ನನ್ ಗಂಡ ನಂಗೆ ಅಂಬೋದು. ಏನ್ ಮಾಡೋದು? ಇನ್ನೊಂದ್ ಕಡೆಗೆ ಇದೊಂದ್ ತರ ಪಿಕ್ಕಿ ಕೇಳಂಗೈತೆ ನನ್ ತಲೆಯಕ್ಕಿ. ಹೋದನ್ ಬತ್ತಾನೋ ಇಲ್ವಾ ಗಂಡ ಅಮ್ಮಂಗೆ.
ಬತ್ತೀನಿ ಕಣೆ, ನಿನ್ನ ಆಣೆಗೂ ಬತ್ತೀನಿ. ಹಾ.
ಹ್ಞೂ ಸರಿ ಆತು, ಹೋಗ್ಬಾ. ಅಲ್ಲೋಡಿ ಜಯಮ್ಮ, ಅವಳು ಅದೇ ನಿನ್ ಗಂಡನ್ ಸೆಟಪ್ ತಿರ್ಗಾ ಬಂದ್ಲಲ್ಲಿ ಯಾಕನ? ಅಯ್ಯಯ್ಯೋ, ಇವಾಗಿನ ಅವಳ ಸವಾಸಕ್ಕೆ ಹೋಗ್ಬೇಡ ಅಂತ ಹೇಳಿ ನನ್ನ ಗಂಡಗ್ ಬುದ್ಧಿ ಹೇಳಿ ಕೆಲ್ಸ ಕಳ್ಸೋಣ ಅಂತ ಮಾತಾಡ್ತಿದ್ರೆ, ಈಗ ನೋಡಿದ್ರೆ ಅವಳೇ ಪ್ರತ್ಯಕ್ಷ ಆಗಿ ಅವಳಲ್ಲೇ ಲಸ್ಮಕ್ಕ. ಅದನ್ನು ನಾನು ಮಕ್ಕುಗ್ ಬಂದಿದ್ದೀನಿ ಸರಿಯಾಗಿ. ಅವಳಿಗೆ ಕಜ್ಜಾಯ ಬಿಸಿ ಬಿಸಿ ಕಜ್ಜಾಯ ಕೊಟ್ಟು ಅಷ್ಟೆಲ್ಲ ಮಾಡಿದ್ರು ತಿರ್ಗಾ ಮಂತಕ್ಕೆ ಹುಡುಕೆ ಬಂದವಳಲ್ಲ, ಇವಳಿನ ಎಂತ ಇರ್ಬೋದು? ಈಗ ಯಾಕೆ ಬಂದವಳೋ ಏನ್ ಕತಿಯೋ? ಅಯ್ಯಯ್ಯೋ, ಇದೇನಪ್ಪ ಇದು? ಅಲ್ಲಿ ಕಿಸ್ಕೊಂಡ್ ನಿಂತಿರೋದ್ ನೋಡು. ಅವಳು ಬಂದ್ಲು ಅಂತಾನೆ, ನಾಚಿಕೆ ನಿನಗೆ? ಈಗಿನ ಮಕ್ಕು ಉಗ್ದಿದ್ದೀನಿ, ಅವಳು ಸವಾಸಕ್ಕೆ ಹೋಗ್ಬೇಡ ಅಂತಾನೆ. ಅವಳು ಬಂದೆಡ್ ಕೆಲ್ ಕಿಸಿತಾನಲ್ಲೇ ನನ್ನ ಗಂಡ ಲಸ್ಮಕ್ಕ. ಇಂಥವ್ರಿಗೆ ಏನ್ ಮಾಡ್ಬೇಕು ಹೇಳೆ ಲಸ್ಮಕ್ಕ? ಹಾ, ಈಗಿನ ಹೇಳ್ತಿದ್ದೆ ಸವಾಸಕ್ಕೆ ಹೋಗಲ್ವಂತೆ ಬಿಡು, ಹೋಗ್ಲಿ ಕೆಲ್ಸಕ್ಕೆ ಅಂತಾನ. ನೋಡು, ನನ್ನ ಗಂಡ ಅಲ್ಲೇನೆ ಅವಳು ನೋಡ್ತಿದ್ದಂಗೆ ಹೆಂಗೆ ಜೊಲ್ ಸೋರಿಸ್ತಾ ಇದ್ದೇನೆ. ಥೂ.
ಯಾಕೆ ಒದಿತ್ಯಾ? ನಾನೇನ್ ಮಾಡ್ದೆ? ಅಯ್ಯ, ಯಾಕೆ ಬಂದೇವಳಲ್ಲ ಅಂತೇಳಿ ನೋಡ್ತಿದ್ದೆ ಅಷ್ಟೇನೆ. ನೀ ಏನ್ ಹಂಗೇನಿ ನೋಡಕ್ಕಿಲ್ಲ.
ಹ್ಞೂ, ಇಷ್ಟೇ ನೋಡಿ ನೋಡಿ ನಿಮ್ಮತ್ತಿಗೆ ಅವಳಿಂದ ಹೋಗಿದ್ದು. ಬಾ ಹಿಂದಕ್ಕೆ, ನಾನು ವಿಚಾರಿಸ್ತೀನಿ ಅವಳು ಯಾಕೆ ಬಂದವಳೆ ಅಂತಾನ. ಹ್ಮ್, ನಮಸ್ಕಾರ ಅಕ್ಕ, ಚೆನ್ನಾಗಿದ್ದೀರಾ? ಅಕ್ಕ, ನೀನ್ ಯಾವಾಗ್ಲೇ ಜಯಮ್ಮ ಇವಳಿಗೆ ಅಕ್ಕ ಆಗಿದ್ಯಾ? ಹಾ, ಅದೇ ನನ್ಗೂ ಗೊತ್ತಾಗ್ತಿಲ್ಲ ಕಣೆ ಲಸ್ಮಕ್ಕ, ಅಕ್ಕಯ್ಯ ಅಂತ ಬಂದವಳೆ. ಅಯ್ಯಯ್ಯೋ, ಈಗೇನ್ ಕಾದಿಟ್ಟೋ ಏನೋ ನನಗೆ. ಅವಳೇ ವಿಚಾರಿಸಿ ತಿರ್ಗಾ ಯಾಕೆ ಬಂದಿವಳೆ ಅಂತಾನ. ಅಕ್ಕ, ಅಕ್ಕ, ಏಯ್ ಅಕ್ಕ ಗಿಕ್ಕ ಅಂತ ಹೇಳಿ ಏನಾನ ಬಂದ್ರೆ ಏನಿಲ್ಲ, ಕೋಳಿ ಪುಕ್ಕ ತರ್ದಂಗೆ ತರ್ದು ಬೆಂಡೆತ್ ಬಿಡ್ತೀನಿ. ಯಾಕೆ ಬಂದೆ ತಿರ್ಗಾನ? ಹಾ, ಹೋಗೆ, ಯಾಕೆ ಬಂದಿದ್ಯಾ ಇಲ್ಲಿ? ಇನ್ನ ಏನ್ ಸಾಲ್ದೆ ನನ್ ಗಂಡಂತ ಇನ್ನ ಏನನ್ನ ಕಿತ್ಕೊಂಡು ಹೋಗಕ್ ಬಂದಿದ್ದೇನೆ? ಏಯ್, ಹೋದ್ರೆ ಸರಿ, ಇಲ್ಲ ಅಂದ್ರೆ ನೋಡು, ಅವತ್ ಕೊಟ್ಟಿದ್ ಸಾಲ್ದ ಇನ್ನನ? ಹಾ, ಅದ್ರ ಎರಡರಷ್ಟು ಕೊಟ್ಬಿಡ್ತೀನಿ. ಈಗೇನಾದ್ರೂ ಅಕ್ಕ ಪುಕ್ಕ ಅಂತ ಹೇಳಿ ಬಂದ್ರೆ ನಮ್ಮ ಮನೆಯಕ್ಕೆ. ಹಾ, ಅಯ್ಯೋ ಅಕ್ಕ, ನಾನು ಹೇಳೋ ವಿಷಯನ ಸ್ವಲ್ಪ ಸಮಾಧಿಯಿಂದ ಕೇಳ್ರಿ ಅಕ್ಕ. ನಾನು ಹೇಳ್ತೀನಿ, ಏನ್ ಹೇಳ್ತೀನಿ ಅಂತನ ಆಮೇಲೆ ನೀವೇನ್ ಬೇಕಾದ್ರೂ ಮಾತಾಡ್ರಿ. ಹಾ, ನಾನು ಏನ್ ಹೇಳಕ್ ಬಂದಿದ್ದೀನಿ ಅಂತಂದ್ರೆ ಈಗ ಇನ್ನೇನ್ ಹೇಳ್ತೀಯ? ನಿನ್ ಗಂಡನು ನಾನು 3 ವರ್ಷದಿಂದ ಲವ್ ಮಾಡ್ತಾ ಇದೀವಿ, ನಿನ್ ಗಂಡನ್ ಕಳ್ಸ್ಕೊಡು ಅಂತ ಕೇಳಕ್ ಬಂದಿದ್ದೀನಿ. ಹಾ, ಏ ಅದೆಂದಿಗೂ ಸಾಧ್ಯ ಇಲ್ಲ, ಮುಚ್ಕೊಂಡು ಹೋಗ್ತಾ ಇರು. ಹಾ, ನಾನು ನಿಮ್ ಗಂಡನ ನನ್ ಜೊತೆ ಕಳ್ಸ್ಕೊಡು ಅಂತ ಹೇಳಕ್ ಬಂದಿಲ್ಲ ಅಕ್ಕ. ನಿಮ್ ಗಂಡನಿಂದ ಒಂದ್ ತಪ್ಪಾಗಿದೆ, ಅದಕ್ಕೆ ಅದನ್ನ ನಿಮಗೆ ತಿಳ್ಸೋಣ ಅಂತ ಬಂದಿದ್ದೀನಿ.
ತಪ್ಪ? ನನ್ ಗಂಡೇನೆ ತಪ್ಪು ಮಾಡ್ಯವನಿ? ನಿನ್ನಿಂದ ಬಂದಲ್ಲ, ಅದೇ ದೊಡ್ಡ ತಪ್ಪು. ಅದೂನು ನೀನು ತಳಕು ಬಳಕು ತೋರಿಸಿದ್ಯಲ್ಲ, ಅದಕ್ಕೆ ಬಂದೇವನ ಅಷ್ಟೇನೆ. ಹಾ, ಇದಾಗೆ ನನ್ನ ಗಂಡಗಿಂತ ಎರಡಷ್ಟು ನಿಂದೆ ತಪ್ಪೈತಿ. ಹೋಗಿ ಮುಚ್ಕೊಂಡು, ಹೇಳಕ್ ಬರ್ಬೇಡ ಇಲ್ಲಿ. ತಪ್ಪು ಅಂದ್ರೆ ಅದಲ್ಲ ಅಕ್ಕ, ನಾನು ಹೇಳೋದ್ ಸ್ವಲ್ಪ ಸಮಾಧಾನದಿಂದ ಕೇಳಿ. ಕೋದಂಡು ನೋಡಿ, ಕೋದಂಡು ನಿಮ್ಮ ಹೆಂಡ್ತಿನ ಹೇಳಿ ಸ್ವಲ್ಪ. ನಾನು ಹೇಳೋ ವಿಷಯನ ಸ್ವಲ್ಪ ಸಮಾಧಾನದಿಂದ ಕೇಳಕ್ ಹೇಳಿ. ಅಯ್ಯೋ, ಒಂದೇ ಸಮಕ್ಕೆ ಹಿಂಗ್ ಬಡ್ಕೊಂತ ಇದ್ದಾರೆ.
ಲೇ, ಅವಳು ಏನ್ ಹೇಳಕ್ ಬಂದಾಳೆ ಅಂತ ನಾ ಸ್ವಲ್ಪ ಕೇಳು, ಆಮೇಲೆ ಮಾತಾಡುವಂತೆ ಮುಂದಕ್ಕೆ. ಹಾ, ಅದೇನ್ ಹೇಳೆ ಊರ್ಮಿ?
ಆ ಊರ್ಮಿ?
ಅಲ್ಲಲ್ಲ, ಊರ್ಮಿಳ, ಊರ್ಮಿಳ, ಊರ್ಮಿಳ ಅಂದೆ.
ಹ್ಞೂ ಕಣೆ ಜಯಮ್ಮ, ಅದೇನ್ ಹೇಳ್ತಾಳೋ ಹೇಳಿ, ಒಂದ್ ಸ್ವಲ್ಪ ಹೊತ್ತು ಸಮಾಧಾನದಿಂದನ ಕೇಳಿಸ್ಕೆ. ಹಾ, ಹೇಳಮ್ಮ, ಅದೇನು ಊರ್ಮಿಳ, ಅದೇನಾಗೈತೆ ತಪ್ಪು ಅಂತನ ಹೇಳು. ಹಾ, ಬೊಗಳೆ ಜಲ್ದು ಬೊಗಳಿ ಹೋಗ್ತಾ ಇರು, ಅದೇನು ಅಂತನ. ಅದೇನು ಅಂತಂದ್ರೆ, ನಾನಿವಾಗ ಪ್ರೆಗ್ನೆಂಟು. ಹಾ, ನಾನ್ ಪ್ರೆಗ್ನೆಂಟ್ ಆಗೋದಕ್ಕೆ ಕಾರಣ ಕೋದಂಡುನೇ. ಆ, ಏನು, ಪ್ರೆಗ್ನೆಂಟಾ? ಅಯ್ಯಯ್ಯೋ, ಇದೇನಿಲ್ಲ ಲಸ್ಮಕ್ಕ, ಇವಳು ಹಿಂಗೆ ಎದುರಿಸ್ತಾ ಇದ್ದಾಳೆ. ಇವಳು ಬಸ್ರಿ ಆಗ್ಯಾಳ, ಅದು ನನ್ನ ಗಂಡನಿಂದ. ಅಯ್ಯಯ್ಯೋ, ಎಂತ ಕೆಲಸ ಮಾಡಿದ್ಯೋ ಗಂಡ, ದಂಡ ಪಿಂಡ. ಅಯ್ಯಯ್ಯೋ. ಏಯ್, ಈಗೇನು ಇನ್ನೊಂದ್ ನಾಟಕ ಆಡ್ಕೊಂಡ್ ಬಂದಿದ್ಯಾ? ಆ, ದುಡ್ಡು ಗಿಡ್ಡು ಕಿತ್ಕೊಂಡು ಹೋಗೋಣ, ಪ್ರೆಗ್ನೆಂಟ್ ಅಂತ ಹೇಳಿದ್ರೆ ದುಡ್ಡು ಕೊಡ್ತಾರೆ ಅಂತ ಬಂದಿದ್ಯಾ ನೀ ನಾಟಕ ಮಾಡ್ಕೊಂಡು? ಆ, ನಿನ್ನ ಈ ನಾಟಕನ ನಾವ್ ಯಾರು ನಂಬಂಗಿಲ್ಲ, ಸುಮ್ನ ಹೋಗ್ತಾ ಇರು. ಹಾ, ಓಹೋ, ಪ್ರೆಗ್ನೆಂಟ್ ಅಂತೆ ನೋಡಿ ಲಸ್ಮಕ್ಕ, ಪ್ರೆಗ್ನೆಂಟ್ ಅಂತ ಹೇಳ್ಕೊಂಡ್ ಬಂದ್ರೆ ದುಡ್ಡು ಗಿಡ್ ಕೊಡ್ಬೋದು ಅಂತ ಬಂದಿರ್ಬೇಕು ಇವಳು. ಹಾ, ಏ ಏನಮ್ಮ ಊರ್ಮಿಳ, ನೀನೇನ್ ನಿಜ ಹೇಳ್ತಾ ಇದೆಯೋ ಸುಳ್ಳು ಹೇಳ್ತಾ ಇದೆಯೋ? ಹಾ, ಅಯ್ಯೋ, ಇಂಥ ವಿಷಯದಾಗೆ ಯಾರಾದ್ರೂ ಸುಳ್ಳು ಹೇಳಕ್ಕಾಗತ್ತೇನಕ್ಕ? ಹಾ, ನಾನು ಹೋಗಿ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಂಡ್ ಬಂದೇನೆ ನಿಮ್ಮ ಹತ್ರ ಹೇಳ್ತಾ ಇರೋದು. ಹಾ, ನನಗ್ ನ್ಯಾಯ ಬೇಕು ಅಷ್ಟೇನೆ. ಹಾ, ನನಗ್ ನ್ಯಾಯ ಸಿಗೋವರೆಗೂ ನಾನು ಈ ಊರ್ ಬಿಟ್ಟು ಎಲ್ಗೂ ಹೋಗಲ್ಲ. ನೀವೇನಾದ್ರೂ ನನ್ಗೇನಾದ್ರೂ ಬಾಯಿಗೆ ಬಂದಂಗೆ ಬೈಯೋದು ಒಯ್ಯೋದು ಮಾಡಿದ್ರೆ ನಾನು ಪಂಚಾಯತಿ ಕಲೆ ಹಾಕ್ತೀನಿ ನಿಮ್ಮನ್ನೆಲ್ಲ. ನನಗೆ ನ್ಯಾಯ ಸಿಗೋವರೆಗೂ ನಾನು ಇಲ್ಲಿಂದ ಹೋಗಲ್ಲ, ಇಲ್ಲೇ ನಿಮ್ಮ ಮನೆ ಬಾಗ್ಲಾಗೆ ಕುಕ್ಕೊಂಡಿರ್ತೀನಿ. ಹಾ. ಆ? ನಿನಗೆ ನ್ಯಾಯನ? ಅಯ್ಯೋ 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 ಅಯ್ಯೋ, ನೋಡ್ದೇನಿ, ಈ ಮಿಟುಕ್ಲಾಡಿಗೆ ನ್ಯಾಯ ಬೇಕಂತೆ ನ್ಯಾಯ. ಅಲ್ಲ, ಮದ್ವೆ ಆಗಿ ಮಕ್ಳಿರೋ ಗಂಡನಿಂದ ಬಂದು ಬಸ್ರಿ ಆಗಿದ್ದೀನಿ ಅಂತಾನೆ ಬಂತೇಳಿಲಿ. ಹಾ, ನಿನ್ನ ನಾಟಕಕ್ಕೆ ಯಾರು ಇಲ್ಲಿ ಹೆದರಿಕೆ ಮರಿಲ್ಲ. ಹೋಗೆ ಹೋಗು, ನೋಡು, ಏನು ಇಲ್ಲ ನಾನು. ನೀವೇನು ಮಾಡಕ್ಕಾಗಲ್ಲ. ನಾನಿವಾಗ ಪ್ರೆಗ್ನೆಂಟ್ ಆಗಿದ್ದೀನಿ, ಅದಕ್ಕೆ ಕಾರಣ ನಿಮ್ ಗಂಡ. ಹಾ, ಇದಕ್ಕೆ ನ್ಯಾಯ ಸಿಗೋವರೆಗೂ ನಾನು ಇಲ್ಲಿಂದ ಹೋಗೋದೇ ಇಲ್ಲ, ಇಲ್ಲೇ ಕೂತ್ಕೊಂಡಿರ್ತೀನಿ. ಹಾ, ನನಗೆ ಅನ್ಯಾಯ ಆಗೈತಿ, ನನಗೆ ನ್ಯಾಯ ಸಿಗೋವರೆಗೂ ಇಲ್ಲಿಂದ ಕದ್ಲಲ್ಲ ನಾನು. ಹಾ, ಅಯ್ಯೋ ಅಯ್ಯೋ ಲೇ ಗಂಡ, ಏನೋ ಇದು ಹೊಸ ತರ ನಾಟಕ? ಆ?
ನಾಟಕ ಅಲ್ಲ ಕಣೆ, ನಿಜ ಅಂತೆ. ಅವಳೇ ಹೇಳ್ತಾ ಇದ್ದಾಳೆ ತಾನೆ, ಡಾಕ್ಟರ್ ಹತ್ರ ಹೋಗಿ ಬಂದಿದ್ದೆ ಅಂತಾನ. ಹಾ.
ಥು, ನಗ್ತೀಯಲ್ಲ ಅವಳು ಪ್ರೆಗ್ನೆಂಟ್ ಅಂತ ಅಂದಿದ್ಕೆ. ಹಾ, ನಾಚಿಕೆ ಆಗಲ್ಲ ನಿನಗೆ?
ಅವಳು ನಿಜಾನೇ ಹೇಳ್ತಾ ಇದ್ದಾಳೆ ಕಣೆ.
ಲೇ ಲಸ್ಮಕ್ಕ, ಓದಿಯ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿಲಿ ಎಂಬಂಗೆ. ಅಯ್ಯೋ, ಈಗೇನೆ ಹೊಸ ತರ ಬಂದವಳೆ ಇವಳು, ಪ್ರೆಗ್ನೆಂಟು ಗಿಗ್ನೆಂಟು ಅಂತ ಹೇಳ್ಕೊಂಡು. ಅಯ್ಯಯ್ಯೋ, ನಾನೇನೇ ಮಾಡೋದು ಲಸ್ಮಕ್ಕ, ಈಗ ಇವಳು ಇಲ್ಲಿಂದ ಹೆಂಗೆ ಓಡ್ಸೋದು?